ಅವ್ರು ಬೇರೆ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ. ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲ್ಲ, ಆಗ್ತಾಯಿಲ್ಲ ವೀಡಿಯೋ ಮಾಡೋಕ್ಕೆ ಗಾಯ್ಸ್, ಆಗ್ತಾಯಿಲ್ಲ.
ಕಲ್ಲು ಇಷ್ಟೇ ಇರ್ತದೆ, ಚಚ್ಚಕ್ಕಾಗಲ್ಲ ಅಂತ ಅವರು.
ನಾನು ಚೆಚ್ತೀನಿ ಬನ್ನಿ ಆಂಟಿ. ಕಲಸಿದೆ.
ಪವಿತ್ರ, ಎಲ್ಲದು ಆ ಪವಿತ್ರ ಸಸೆ ಸಸೆ ಮುದ್ದು.
ಧೂಪ ಇನ್ನೂ ಇಲ್ಲ, ಎಡೆ ಇಡ್ಬೇಕಲ್ಲ ಇನ್ನ. Hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಮಾತಾಡ್ತಾ ಇರೋದು. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 2 ಗಂಟೆ, ಮಧ್ಯಾಹ್ನ 2 ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ವಿಷಯ ಅಂದರೆ ಬೇಗ ಬೇಗ ಹೇಳ್ತಾ ಇದ್ದೀನಿ, ಯಾಕಂದರೆ ನಮ್ಮ ಮನೆಯವರು ಮತ್ತು ಪಾಪು ಇಬ್ಬರು ಕಾರ್ ಹತ್ರ ಹೋಗ್ಬಿಟ್ರು. ನಾನು ಒಬ್ಬಳೇ ಮನೆ ಹತ್ರ ಮನೇಲಿರೋದು. ಇವಾಗ ನಾನು ಹೋಗಬೇಕು ಬೀಗ ಹಾಕ್ಕೊಂಡು, ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾತಾಡ್ತಾ ಇದ್ದೀನಿ. ಏನು ವಿಷಯ ಅಂದರೆ ಪಕ್ಷ ಮಾಡೋಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಮತ್ತು ನಾಳೆ ಏನೇನು ಮಾಡ್ತೀವಿ ಅನ್ನೋದನ್ನ ನಾನು ವೀಡಿಯೋದಲ್ಲಿ ಹಾಕ್ತೀನಿ, ಪ್ಲೀಸ್ ನೋಡಿ. ಎಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡೋದು ಮರಿತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಐಟಮ್ ಎಲ್ಲ ತೊಗೊಬೇಕು, ನೋಡೋಣ ಹೋಗ್ತಾ ಹೋಗ್ತಾ ಏನೇನು ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ಜೋಶಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಆದರೆ ವೀಡಿಯೋ ಮಾಡ್ಬೇಕಾದ್ರೆ ಏನಾಗ್ಬಿಡುತ್ತೆ, ಒಂದು ನಾನೇ ಕೆಲಸ ಮಾಡಬೇಕಾಗಿರುತ್ತಲ್ಲ, ಹಾಗಾಗಿ ನಾನು ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ. ಅರಿನೂ ಕೆಲಸ ಮಾಡ್ತಿರ್ತಾರೆ, ಅವ್ರು ಬೇರೆ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ. ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಜೋಶಲ್ಲೇನೋ ವೀಡಿಯೋ ಸ್ಟಾರ್ಟ್ ಮಾಡಿಬಿಡ್ತೀನಿ, ಹೋಗ್ತಾ ಹೋಗ್ತಾ ವೀಡಿಯೋ ಮಾಡೋಕ್ಕಾಗಲ್ಲ. ಅಲ್ಲಲ್ಲಿದೆ ಅಲ್ಲಲ್ಲಿದೆ, ಸ್ವಲ್ಪ ಸ್ವಲ್ಪ ಫ್ರೀ ಇದ್ದಾಗ ವೀಡಿಯೋ ಮಾಡ್ತೀನಿ. ನೋಡೋಣ, ಇವತ್ತು ಈ ಸತಿ ಕಂಪ್ಲೀಟಾಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ. Welcome back to my YouTube channel. ಇವಾಗ ಊರಿಗೆ ಹೋಗ್ತಾ Shopping ಮಾಡಿಕೊಂಡು ತಗೊಂಡೋಗ್ತಾ ಇದ್ದೀವಿ. ಊರಿಗೆ ಏನೇನು ಬೇಕೋ ಅದೆಲ್ಲ ಐಟಮ್ನ, ಸ್ವಲ್ಪ ಐಟಮ್ನ ಊರಿಗೆ ತೊಗೊಂಡೋಗೋಣ ಅಂತ ತೊಗೊಂಡೋಗ್ತಾ ಇದೀವಿ. ಎಲ್ಲ ಪಕ್ಷ ಮಾಡಬೇಕಲ್ಲ, ಹಂಗಾಗಿ ಅರ್ಧ Shopping ಆಗಿದೆ, ಇನ್ನು ಅರ್ಧ ಮಾಡಬೇಕು. ಟೀ ಪುಡಿ ಬೇಡ, ಯಾವ್ದಾರ ಒಂದು ಲೇಸು ಏನಾದ್ರು
ನಾಟಿ ಸೊಪ್ಪು ತಗೊಂಡ. ಅದು ಕ್ಯಾರೆಟ್ ನೋಡಿ ಚೆನ್ನಾಗೈತದು.
ತಗೊಳ್ಳೋಣ.
ಎಷ್ಟಂತ ಕೇಳು.
ಎಷ್ಟು? 50?
ಏ ಅದು 1 ಕ್ಯಾರೆಟ್ ಇದಾಗೈತೆ ಕೇಳು.
ನನ್ನ ಮಗನಿಗೆ ಎಕ್ಸಾಮ್ ಇದ್ದಿದ್ದ ಕಾರಣದಿಂದ ನಾವು ಮಧ್ಯಾಹ್ನ ಮೇಲೆ ಊರಿಗೆ ಹೊರಟ್ವಿ. ಅರ್ಜೆಂಟಲ್ಲಿ ಹೊರಟ್ವಿ. ಹಂಗೆ Shopping ಮಾಡಿಕೊಂಡು ದಿನಸಿ ಎಲ್ಲ ಬೇಕಿತ್ತು, ದಿನಸಿ ಎಲ್ಲ ತೊಗೊಂಡು ಊರಿಗೋಗಿ ಊರಲ್ಲಿ ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಗೊಂಡು ಆಮೇಲೆ ಪಾತ್ರೆ ಎಲ್ಲ ಬೇಕಿತ್ತು ಅಂತ ಅಂದರು ನಮ್ಮತ್ತೆ. ಪಾತ್ರೆ ಎಲ್ಲ ತೊಗೊಂಡು ನಾವು ಹೋಗೋಷ್ಟರಲ್ಲೇ ರಾತ್ರಿ 10 ಗಂಟೆ ಆಗೋಯ್ತು. ಇನ್ನೇನು ಊಟ ಮಾಡಿಬಿಟ್ಟು ಆ ಕೆಲಸ ಮಾಡೋಣ ಈ ಕೆಲಸ ಮಾಡೋಣ ಅಂತ ಅಂದ್ಕೊತಾ ಇದ್ವಿ. ಅಂದ್ಕೊಂಡು ಅಂದ್ಕೊಂಡು 12 ಗಂಟೆ ಆಗೇ ಹೋಯ್ತು. ಬೆಳಗ್ಗೆ ಬೇಗ ಎದ್ದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಲ್ಕೊಂಬಿಟ್ವಿ. ಏನೂ ರಾತ್ರಿ ಕೆಲಸ ಮಾಡಲೇ ಇಲ್ಲ. ಅದಾದಮೇಲೆ ಬೆಳಗ್ಗೆನೇ ಅವರೆಲ್ಲ 4 ಗಂಟೆಗೆ ಎಲ್ಲ ಎದ್ಬಿಟ್ಟಿದ್ರು. ನಮ್ಮ ಅತ್ತೆ ಮತ್ತು ನಮ್ಮ ಆಂಟಿದಿರೆಲ್ಲ 4 ಗಂಟೆಗೆ ಎದ್ದಿದ್ರು. ನಾನು ಒಂದು 4:45ಗೆ ಎದ್ದೆ. ಎದ್ದು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಏನು ಅಡುಗೆಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಹೆಚ್ಕೊಳ್ಳೋದು, ಆಮೇಲೆ ಹೂವು ಎಲ್ಲ ಪೋಣಿಸಿರ್ಲಿಲ್ಲ, ಹೂವು ಪೋಣಿಸ್ಕೊಳ್ಳೋದು, ಇದೆಲ್ಲ ಮಾಡ್ಕೊಂಡ್ವಿ. ಈಗ ಟೈಮ್ ಬಂದು 7:15 ಆಗಿದೆ. ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಅಡುಗೆ ಮಾಡ್ತಾ ಇದ್ದಾರೆ ನಮ್ಮ ಆಂಟಿ, ಆಮೇಲೆ ನಮ್ಮಮ್ಮ, ಎಲ್ಲರೂ ಸೇರಿ ಹೆಲ್ಪ್ ಮಾಡಿ ಅಡುಗೆ ಮಾಡ್ತಾಯಿದ್ವಿ. ಇವಾಗ ನಾನು ಸ್ನಾನ ಮಾಡ್ಕೊಂಬಂದೆ. ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡಬೇಕು. ನಾನು ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಪ್ರತಿಯೊಂದು ಕೆಲಸನೂ ಮಾಡಬೇಕಲ್ಲ, ಹಂಗಾಗಿ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ. ಇದು ಡ್ರೆಸ್ಸು, ಈ ಡ್ರೆಸ್ ನಂದಲ್ಲ. ನಾನು ಪರ್ಫೆಕ್ಟಾಗಿ ಎಲ್ಲ ತೆಗ್ದಿಟ್ಟಿರ್ತೀನಿ, ಏನಾರ ಒಂದು ಮರ್ತಿರ್ತೀನಿ ಎಲ್ಲಾರ ಬರ್ಬೇಕಾದ್ರೆ. ಎರಡು ಅಂದರೆ ಪೂಜೆ ಮುಗಿಯೋವರೆಗೂ ಮಾಮೂಲಿ ಡ್ರೆಸ್ ಹಾಕ್ಕೊಳ್ಳೋಣ, ಪೂಜೆ ಮುಗಿದ್ಮೇಲೆ ಸ್ವಲ್ಪ ಗ್ರ್ಯಾಂಡಾಗಿರೋ ಡ್ರೆಸ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಡ್ರೆಸ್ ಎತ್ತಿಟ್ಟಿದ್ದೆ. ಬಿಡು ಆಮೇಲೆ ತುಂಬ್ಕೊಳ್ಳೋಣ ಅಂದ್ಬಿಟ್ಟು ಎತ್ತಿಕ್ಕಿದ್ದನ್ನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಇವಾಗ ಇಲ್ಲಿ ಯಾವುದೋ ಒಂದು ಹಳೇದೊಂದು ಡ್ರೆಸ್ ಇತ್ತು, ಇದು ನಂದಲ್ಲ, ನಮ್ಮ ಅಕ್ಕಂದು ಹಳೇದೊಂದು ಡ್ರೆಸ್ ಇತ್ತು, ಇದನ್ನು ಹಾಕ್ಕೊಂಡಿದ್ದೀನಿ. ಒಳ್ಳೆ ನೈಟಿ ಥರ ಕಾಣಿಸ್ತಿದೆ, ನೈಟಿ ಥರ ಕಾಣಿಸ್ತಿದೆ. ಅವ್ರು ಸ್ವಲ್ಪ ಒಂದು ನಿಮಿಷ, ಅವ್ರು ಸ್ವಲ್ಪ ಲೆಂತ್ ಇದ್ದಾರೆ, ನನಗೆ ಇದು ನೈಟಿ ಥರ ಫೀಲು. ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಪೂಜೆ ಎಲ್ಲ ಮಾಡೋವರೆಗೂ ಇರಲಿ, ಆಮೇಲೆ ನಾನು ಡ್ರೆಸ್ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಕಿಚನ್ನಲ್ಲಿ ಕೆಲಸ ಇದೆ, ಕಿಚನ್ನಲ್ಲಿ ಕೆಲಸ ಮಾಡಿ ಆಮೇಲೆ ದೇವ್ರ ಪೂಜೆಗೆಲ್ಲ ಮಾಡಬೇಕು. ನೋಡೋಣ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತೀನಿ. ಆಗ್ತಾಯಿಲ್ಲ ವೀಡಿಯೋ ಮಾಡೋಕ್ಕೆ ಗಾಯ್ಸ್, ಆಗ್ತಾಯಿಲ್ಲ.
ಸರಿ, ಏನ್ ಮಾಡ್ತೀವಿ?
ಅದೇನೆ ಜಾಲ್ಸ್ಬಿಟ್ಟು
ಕಲ್ಲಿಲ್ಲ ಕಣ.
ಆಯ್ತಾ ಎಲ್ಲ ಆಯ್ತಾ? ಮುಗೀತಾ?
ಪಾಯಸ ಪಾಯಸ.
<laughs>
ಅಯ್ಯ, ಅದು ಇದನ್ನ ತಂದೆ ಲೇಟಾಗಿ.
ಸುಮ್ಮನೆ ನಾನು ಮಿಕ್ಸಿ
ನಾನು ಅವೆಲ್ಲ ಮಿಕ್ಸಿ ಅಲ್ಲ ಕಣೋ, ಕಲ್ಲು ಇಷ್ಟೇ ಇಷ್ಟದೆ ಚಚ್ಚಕ್ಕಾಗಲ್ಲ ಅಂತ ಅವ್ರು.
ನಾನು ಚೆಸ್ತೀನಿ ಬನ್ನಿ ಆಂಟಿ. ನಾನು
ಯಾರಿಗೆ ಫೋನ್ ಮಾಡ್ತಾ ಇದ್ದೀನಿ?
ಅಕ್ಕಂಗೆ ಮಾಡ್ತಾ ಇದೀನಿ, ಪೂಜೆ ಆಗದಾ ಇಲ್ವಾ ಅಂತ.
ಹ್ಞೂ, ಕೇಳು.
ಹಾಂ, ಇಲ್ಲಿ ಬರೋ ನೆಟ್ವರ್ಕ್ ಹಾಕ್ಸ್ಕೋಬೇಕಲ್ಲ.
ಜೀವನ ಮಾಮೂಲಿ.
ಇದು ಏರ್ಟೆಲ್.
ಏರ್ಟೆಲ್ ಬರಲ್ಲ. ನಂದು ಎಲ್ಲಿಗೆ ಹೋದ ಅವನು?
ಇಲ್ಲೇ ಇರ್ಬೇಕು ನೋಡಿ.
ಏನೂ ಇಲ್ಲ.
ಇಲ್ಲೇ ಇಲ್ಲೇ. 4 ಗಂಟೆಗೆ ಎದ್ದು ನಾನು, ಸಾರಿ, 4:45ಗೆ ಎದ್ದೆ. ಅವರೆಲ್ಲ ನಮ್ಮ ಆಂಟಿದಿರೆಲ್ಲ 4 ಗಂಟೆಗೆ ಎದ್ದು ಪಾಪ ಅವರೆಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗಿಯೋಷ್ಟರಲ್ಲಿ 10 ಗಂಟೆ ಆಗೋಯಿತು. 4 ಗಂಟೆಯಿಂದನೂ 10 ಗಂಟೆವರೆಗೂ ಬರೀ ಅಡುಗೆ ಮಾಡಿದ್ದೇ ಆಯಿತು. ಅಷ್ಟು ವೆರೈಟಿ ಎಲ್ಲ ಮಾಡಿದ್ವಿ. ಅದಾದಮೇಲೆ ಪೂಜೆಗೆ ಬಂದು ಪೂಜೆ ಅದೆಲ್ಲ ಕಳಸ ಎಲ್ಲ ಕೂರಿಸಿ ಅವ್ರದ್ದು ಫೋಟೋಸ್ ಎಲ್ಲ ಇಟ್ಟು ಎಡೆ ಇಟ್ಟು ಮಾಡೋಷ್ಟರಲ್ಲೇ 10, 11:30 ಆಗೋಯ್ತು. 1.5 ಅವರ್ ಪೂಜೆಗೆ ಮುಗೀತು. ಅದಾದಮೇಲೆ ಮತ್ತೆ ಶಾವಿಗೆ ಒತ್ತಬೇಕು ಅಂತ ಮತ್ತೆ ಕಿಚನಿಗೆ ಎಂಟ್ರಿ ಆಯಿತು.
ಯಾರು ಕರೆದ್ರು ಇಲ್ಲಿ? ಹೌದಾ, ಅವರು ಮಾಡ್ತಾರ. ಹ್ಮ್ ಹ್ಮ್ ಹ್ಮ್.
ನಾವು ಶಾವಿಗೆ ಎಲ್ಲ ಒತ್ತಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡ್ಕೊಂಡ್ಮೇಲೆ ಐನೋರನ್ನ ಕರೆಸಿ ಅವರು ಪೂಜೆ ಮಾಡೋಕೆ ಕೂತ್ಕೊಂಡ್ರೆ ಅವ್ರದ್ದು 1 ಅವರ್ ಪೂಜೆ ಮಾಡ್ತಾರೆ ಅವರು. ಹಂಗಾಗಿ ಸ್ವಲ್ಪ ಲೇಟಾಗೆ ಕರೆದ್ವಿ. ಇಲ್ಲಾಂದ್ರೆ ಗಡಿಬಿಡಿ ಗಡಿಬಿಡಿ ಇಲ್ಲಿ ಮಾಡೋದು ಅಲ್ಲಿ ಮಾಡೋದು ಅನಿಸ್ಬಿಡುತ್ತೆ. ಹಂಗಾಗಿ ಅವರು ಲೇಟಾಗೆ ಬಂದರು, ಪೂಜೆ ಎಲ್ಲ ಮಾಡಿದ್ರು.
ಬದುಕಿರೋ ಸತ್ತಂಗ ಆಗ್ಬಿಡ್ತಾನೆ.
ಮಗನಿಗೆ ಒಬ್ಬನೇ ಅಲ್ವಾ?
ಅದೇ.
ಮಗನಿಗೆ ಕುಡಿಕ್ ಮಾಡ್ಕೊಂಡು
ಪವಿತ್ರ, ಪವಿತ್ರ, ಎಲ್ಲದು? ಆ ಪವಿತ್ರ ಸಸೆ ಸಸೆ.
10 ಗಂಟೆಗೆ ನೀನು ಇಲ್ಲ.
ಬಂದಲ್ಲ.
ಬಂದೆ, ಇಲ್ಲಿ ಬಂದೆ, ಅಲ್ಲೆಲ್ಲ ಹೋಗಿ.
ಅವ್ರು ಬರ್ಬೇಕಲ್ಲ ತಿಮ್ಸಂದ್ರದವರು.
ಹೌದಾ? ಇನ್ನೂ ಲೆಕ್ಕಾಚಾರದಲ್ಲಿ
ಎಷ್ಟೊತ್ತಿಗೆ ಬಂದ್ರೆ ಸರ್ ನಿನ್ನೆ? ಹೌದಾ?
9, 9, 9.
ಯಾಕೆ ಅಷ್ಟೊತ್ತಕ?
ಧೂಪ ಇನ್ನೂ ಇಲ್ಲ, ಎಡೆ ಇಡ್ಬೇಕಲ್ಲ ಇನ್ನ.
ಅಸಲಿ ಆಟ ಈಗ ಶುರು. ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಆಯಿತು, ನೆಂಟರೆಲ್ಲ ಹೋದರು. ಎಲ್ಲ ಆದಮೇಲೆ ಪಾತ್ರೆ ತೊಳೆಯೋಕ್ಕೆ ಅಂತ ಕುತ್ಕೊಂಡ್ವಿ. ಪಾತ್ರೆ ತೊಳೆಯೋಷ್ಟ್ರಲ್ಲಿ ಬೆಳಗ್ಗೆ, ಅಂದರೆ I mean ಸಂಜೆ ತೊಳೆಯೋಕ್ಕೆ ಕುತ್ಕೊಂಡಿದ್ದು, ರಾತ್ರಿವರೆಗೂ ತೊಳಿತಾನೇ ಇದ್ವಿ. ಅದೆಲ್ಲ ಆದಮೇಲೆ ಎಲ್ಲರಿಗೂ ಬಾಯ್ ಹೇಳ್ಬಿಟ್ಟು ನಾವು ರಿಟರ್ನ್ ಬೆಂಗಳೂರಿಗೆ ಬಂದ್ವಿ. Hi, very good morning. ನಾವು ನಿನ್ನೆ ರಾತ್ರಿಯೇ ಬಂದ್ವಿ, 11:30 ಏನೋ ಆಗಿತ್ತು. ಬಂದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಎಷ್ಟೊತ್ತಾರು ಮಲ್ಕೊಂಡ್ರೆ ಸಾಕು ಮನೆಗೆ ಹೋಗಿ ಅನ್ನೋ ಲೆವೆಲಲ್ಲಿದ್ವಿ. ಹಾಗಾಗಿ ವಿಡಿಯೋ ಎಂಡ್ ಮಾಡಲಿಲ್ಲ. ಇವಾಗ ವಿಡಿಯೋ ನೋಡ್ತಿದ್ನಲ್ಲ, ಎಂಡಿಂಗ್ ವಿಡಿಯೋನೇ ಮಾಡಿಲ್ವಲ್ಲ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಅದೇ ಲಗೇಜ್ ಎತ್ತಿಡೋದು, ಊರಿಂದ ಬಂದಿದ್ದು ಎತ್ತಿಡೋದು ಇದೇ ಆಗ್ತಿತ್ತು. ಈಗ ಆಮೇಲೆ ಇವಾಗ ಊರಲ್ಲಿ ಉಳ್ಕೊಳ್ಳೋಕ್ಕೂ ಆಗಲಿಲ್ಲ. ಎಲ್ಲ ಮಕ್ಳಿಗೂ ಮಿಡ್ ಟರ್ಮ್ ನಡೀತಿದೆಯಲ್ಲ, ಹಂಗಾಗಿ ನನ್ನ ಮಗನಿಗೂ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಹಂಗಾಗಿ ಊರಲ್ಲಿ ಉಳ್ಕೊಳ್ಳೋಕ್ಕಾಗಲಿಲ್ಲ, ಬಂದ್ಬಿಟ್ವಿ ರಾತ್ರಿಯೇ. ಬಂದು ಅವನು ಟ್ಯೂಷನ್ ಕಳ್ಸೋದು, ಲಗೇಜೆಲ್ಲ ಎತ್ತಿಡೋದು, ತಿಂಡಿ ಮಾಡ್ಕೊಂಡು ತಿನ್ನೋದು ಇಷ್ಟೇ ಇದೇ ಆಗಿತ್ತು. ಇವಾಗ ಅವನಿಗೆ ರೆಡಿಯಾಗಿದ್ದಾನೆ, ಎಕ್ಸಾಮ್ಗೆ ಕರ್ಕೊಂಡು ಹೋಗ್ಬಿಡ್ಬೇಕು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಆದಷ್ಟು ಬೇಗ ಅಂತ ಹೇಳ್ತಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.